ಹೇಳಿ ನಾನು ಇಲ್ಲ ಹೇಳೀನಿಲ್ರಿ ಬಟ್ ನೀವು ಒಂದು ಕೇಳು ಅದಕ್ಕೆ ನನಗೆ ಇದ್ದ ಹಾಕಿ ಕತ್ ನಾನು ಹೇಳತ್ತೀನಿ ಎಷ್ಟ್ ದಿನ ಇರ್ತಿ ಎಷ್ಟ್ ದಿನ ಇರ ಏನ್ ನನ್ಗೆ ಏನು ಪ್ರಾಬ್ಲಮ್ ಆಗಲ್ಲ ನನಗ್ ಕ್ರಿಯೇಟ್ ಆಗಿದೆ ಗ್ಯಾಮ್ ಮಾಡಿದೆ ಹಾಗೇನು ಆಗಿಲ್ರಿ ಸರ್ ಕೋಪರೇಟರ್ ಮಾಡ್ತಿ ಮಾಡ ನೋ ಸರ್ ಹಾಗೇನು ಇಲ್ಲ ಅದಕ್ಕೆ ಅದಕ್ಕೆ ಹೇಳ್ತಿರ ನನಗೆ ಅರ್ಥ ಆಗ್ಲತ್ತಿದೆ ಫಸ್ಟ್ ಆಫ್ ಇಷ್ಟು ಇಷ್ಟು ಸತಾಯಿಸ್ತಿ ನೋ ಸರ್ ಹಾಗೇನಿಲ್ಲ ಸತಾಯಿಸ್ಲಕ್ಕೆ ಏನಿಲ್ಲ ಸರ್ ನಾ ಹೇಳ್ತಿನಿ ಸತಾಯಿಸ್ಲಕ್ಕೆ ಏನೋ ಒಮ್ಮೆ ಸತಾಯಿಸ್ಲಕ್ಕೆ ನೋ ಸರ್ ಯಾರು ಮತ್ತೆ ರೂಮ್ ದಾ ನೋ ಸರ್ ಯಾರು ಇಲ್ಲ ಸರ್ ನನ್ನ ರೂಮ್ ಸತಾಯಿಸ್ಲಕ್ಕೆ ಅಂದ ನೋ ಸರ್ ಸರಿ ಏನೇನಾ ಇಷ್ಟ ಆಗಿದೆ ಇಲ್ಲ ಸರ್ ಹಂಗೇನಿಲ್ಲ ಆಗಬಹುದು

ಸೀರಿಯಸ್ ಆಗಿ ಕೇಳ್ತೀನಿ ಗಾಡ್ ಪ್ರಾಮಿಸ್ ಅನ್ನತೀನಿ ನನಗೆ ಇಷ್ಟ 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 ಖರೀದಿ ಇಷ್ಟ ನಾ ಹೇಳ್ತೇನೆ ಸರ್ ನಾ ನಿಮ್ ಇಂಟೆನ್ಶನ್ ನಾ ಸರ್ ಅಂತ ನೋಡಿದ್ರಿ ನೀವು ನನಗ್ ಸ್ಟೂಡೆಂಟ್ ಅಂತೀರಿ ನೀ ಫಾರ್ಮಾಲಿಟೀಸ್ ನಾ ಹೇಳಿ ಸರ್ ಸಿಗುತ್ತ ನನಗ ನೀ ಏನು ಅಂಜಿ ಇವ್ರೇನೋ ಪರ್ಪಸ್ ನಾನು ಟೆಸ್ಟ್ ಮಾಡ್ಲತ್ತಾರ ಇವ್ರು ಏನೋ ಅನಲೈಸ್ ಮಾಡ್ಲತ್ತಾರ ಅಂತ ಹೇಳಿ ಇಂಟೆನ್ಶನ್ ಇಟ್ಕೊಂಡು ನೀ ಮಾತಾಡ್ಲತ್ತೀರಿ ಕರೆಕ್ಟಾ ಬಟ್ ನಂದ್ ಹಂಗಿಲ್ಲ ಈ ದಿನ ಹೇಳಿಲ್ಲ ನನಗ

హంగే ఏంది సార్ అది చెప్తే నేను కవర్ ఆర్డర్లకి పెట్టకపోత పో చీ ఇస్ట్ ఇస్ట్ సపస్ కి నా ఎర్ర ఇల్ల సార్ ಇಲ್ಲ ಸರ್ ಹಂಗೇನಿಲ್ರಿ ಅಂತ ನಾ ಹೇಳ್ತೇನೆ ಇಲ್ರಿ ಸರ್ ನೀವು ಯಾವ್ದು ಇದ್ರ ಕಡಿಂದ ಕೇಳಿ ನಾಳೆಗೆ ರೂಮಿಗೆ ಕರಿತೀನಿ ರೂಮಿಗೆ ಪಾ ಏನು ಸರ್ ಹಂಗೇನು ಇಲ್ಲ ರೀ ಸರ್ ನಾ ಹೇಳ್ತೇನೆ ಇಲ್ಲ ಆಯ್ತಪ್ಪ ನಾಳೆ ನಿಮಗೆ ಎದುರು ಕುಂದಿಸ್ಕೊಂಡು ಕೇಳ್ತೀನಿ ಆಯ್ತು ಸರ್ ಅವಾಗ್ರ ನಮ್ತಿ ಹಾ ಸರ್ ಆಯ್ತು ಅವ್ ನಮ್ತಿ ಹಾ ರೀ ಸರ್ ಅವಾಗ ನಮ್ಮ ಮೇಲೆ ಏನಂತಿ ಸರ್ ನೀವು ನಾ ಹೇಳ್ತೇನೆ ರೀ ಅವಾಗ ಏನಂತಿ

ಇಷ್ಟ ಇಲ್ಲ ಏನು ಸರ್ ಅನ್ನ ಹೇಳ್ದೆಲ್ಲ ರೀ ಅಂಥವು ಇಂಟೆನ್ಶನ್ ಇಲ್ಲ ರೀ ಸರ್ ಹ್ಞೂ ಹಂಗ ಬರಲ್ರಿ ರೀ ಸರ್ ಬರ್ತದೆ ಅಟ್ಟರು ನೋಡ್ ಮನ್ಸು ಮಾಡ್ಬೇಕಷ್ಟ ಹಂಗೆ ಏನೇ ಇಂಟೆನ್ಶನ್ಸ್ ಇಲ್ಲ ರೀ ಸರ್ ನೋಡ್ರಿ ಜಸ್ಟ್ ಒಂತಿ ನೋಂತಿ ಸರ್ ನಾ ಹೇಳ್ದೆಲ್ಲ ರೀ ನೋವ ಅಂತಂದು ಸೀರಿಯಲ್ಸ ಕೇಳತ್ತಿದೆ ಜಾಸ್ತಿ ಕೇಳೋಲ್ಲ ನೋವು ಭಾಳ ಆಯ್ತಿವಿ ಈಗ ಭಾಳ ಅಂದ್ರೆ ಭಾಳ ಕೇಳೋದ್ ಇಲ್ಲ ಸರ್ ನಾ ಹೇಳ್ದಲ್ಲ ರೀ ಸರ್ ನೋವ ಅಂತ ಹೇಳಿದೆ ಇದೇ ಮಾತಾ ಹಾಂ ಸರ್ ನೋಡು

ನಾಳೆ ಬಂದಾಗಿಸ್ಟ್ ಮಾಡ್ ಕೇಳಿ ಮಾಡ್ಕೊಳ್ಳಿ ಏನ್ ಮಾಡ್ಯಾರ್ದಿ ಮಾಡ್ತಿ ಹಾ ಹೌದಪ್ಪ ಇವ್ರಿ ಕೇಳ್ಯಾರ ಹೇಳತಿನ ನಿಮ್ ಆ ಪ್ರಿಯಾರಿಟಿ ನೋಡಿಲ್ರಿ ನೀವು ನಿಮ್ ಅಂತ ತಿಳ್ಕೊಂಡಿನ್ರಿ ಇಲ್ಲ ರೀ ಸರ್ ನಮ್ ಫಸ್ಟ್ ಆಫ್ ಆಲ್ ನೀವ್ ಎದ್ರ ಕಡೆಯಿಂದ ಕೇಳ್ತೀರ ಗೊತ್ತಿಲ್ರಿ ನನಗ್ ಅಂತ ಏನೇ ಇಂಟೆನ್ಶನ್ಸ್ ಇಲ್ಲ ರೀ ಸರ್ ಅಂದ್ರೆ ನಿಮಗೆ ಡೌಟ್ ಅದ ನಾ ಎದ್ರ ದಸ್ಟಿಂದ ಕೇಳತ್ತೀನಿ ನಾ ಕರೆ ಕೇಳಲ್ಲೀನಿ ಸುಳ್ಳು ಕೇಳತ್ತೀನಿ ನಿಮ್ಗೆ ಏನೋ ಒಂದ್ ಇಂಟೆನ್ಶನ್ ಕೇಳತ್ತೀನಿ ಅಂತ ಇಲ್ಲ ಸರ್ ನೀವ್ ಏನ್ ಕೇಳತ್ತೀರ ನಮ್ಗೆ ಬಟ್ ಇದು ಇದು ನೀವು ಹಿಂಗ್ ಕೇಳ್ತೀರಿ ನನಗ್ ಒನ್ ಪರ್ಸೆಂಟ್ ಬಿಲೀವ್ ಆಗಲ್ಲ ಆಗಲ್ರಿ ಸರ್ ಕೇಳತ್ತಿಂದ ಯಾಕೆ ಬಿಲೀವ್ ಯಾಕೆ ಆಗಲ್ಲ ಇಲ್ಲ ಸರ್ ಆಗಲ್ರಿ ಅಂದ್ರೆ ನಾನ್ ಬೇಕಂತ ಕೇಳತ್ತೀನಿ ಹಾ ಸರ್

ಈ ಲೈಟ್ ಅದಲ್ಲರಿ ಸುಮ್ನೆ ಈಗ ಎದ್ ಕರೀತಾರ ಈಗ ಎದ್ ಕರೀತಾರ ಇಲ್ಲ ಸರ್ ಈಗ ಲೈಟ್ ಅದಲ್ಲರಿ ಅದಕ್ಕೆ ಏನ್ ಮಾತಾಡದ ಮಾರ್ನಿಂಗ್ ಮಾತಾಡಕ್ ಬರ್ತದ್ರಿ ಸರ್ ಅಂತಂದ್ರಿ ಹ್ಮ್ ಅಂದ್ರೆ ಈಗ ಭರೋಸೆ ಇಲ್ಲ ಅಂದಂಗ ಆಯ್ತು ಸರ್ ಭರೋಸೆ ಅದು ಅಲ್ಲದಂತ ಸರ್ ನೀವು ನೀವ್ ಹಿಂಗ್ ಮಾತಾಡ್ತೀರಿ ಕೇಳ್ತೀರ ಎಕ್ಸ್ಪೆಕ್ಟ್ ಮಾಡಿದ್ವಿ ನಂಗೆ ಬಿಲೀವ್ ಆಗ್ಲತ್ತಿನ ಸರ್ ನಾನ್ ಹೇಳ್ತೀನಲ್ಲ ಸರ್ ಕೇಳತ್ತಿನಲ್ಲ ಈಗ ಬಿಲೀವ್ ಮಾಡ್ಕೋ

ಈಗ ಡಿಸೈಡ್ ಮಾಡೋದು ನೀಸೈಡ್ ಮಾಡುದ ನಿಮ್ನೆ ಹೆಂಗಿ ಹಾಂಗ್ರಿ ಮಾರ್ಕ್ ಕೇಳಿದ್ರಿ ಬಟ್ ಅದು ನಿಮ್ ಒಂದ್ಲೈನ್ ಮಾತ್ ಕೇಳಿ ಅದು ನಿಮಗೆ ಗೊತ್ತದ್ರಿ ಬಟ್ ನನ್